ಹೆಣ್ಣು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಸುಕನ್ಯಾ ಸಮೃದ್ಧಿ ಯೋಜನೆಯು ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಅಂಚೆ ಕಚೇರಿಯಲ್ಲಿ ಲಾಭದಾಯಕ ಉಳಿತಾಯದ ಯೋಜನೆ ಇದಾಗಿದ್ದು, ಜಿಲ್ಲೆಯಾದ್ಯಂತ 34 ಸಾವಿರಕ್ಕೂ ಅಧಿಕ ಜನರು ಯೋಜನೆಯಡಿ ಖಾತೆ ತೆರೆದಿದ್ದಾರೆ. ಅದರಲ್ಲೂ ಕೆಲವು ಗ್ರಾಮಗಳನ್ನು ಸಂಪೂರ್ಣ ಸುಕನ್ಯಾ ಸಮೃದ್ಧಿ ಗ್ರಾಮಗಳೆಂದು ಕರೆಯುತ್ತಿರುವುದು ವಿಶೇಷ.
ಪೂರ್ವಿ, ಎದ್ದೇಳಲೇ, ಮೇಲೆ ಬೀಳ್ಬಾರ್ದು.
ನಾನು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನಮ್ಮಪ್ಪ ನನಗೆ 3 ವರ್ಷ ಇದ್ದಾಗ ಮಾಡಿಸಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಇಂದುಶ್ರೀ, ಪೋಷಕರು ತಮ್ಮ ಭವಿಷ್ಯಕ್ಕಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಹಣ ಹೂಡಿಕೆ ಮಾಡುತ್ತಿದ್ದು, ಭವಿಷ್ಯ ರೂಪಿಸಿಕೊಳ್ಳಲು ಇದು ಸಹಕಾರಿಯಾಗಿದೆ ಎಂದರು.
ಇದರಿಂದ ನನಗೆ ತುಂಬ ಉಪಯೋಗ ಆಗ್ತಿದೆ. ಯಾಕಂದರೆ 1000 ರೂಪಾಯಿ ಕಟ್ಟೋದ್ರಿಂದ ನೆಕ್ಸ್ಟ್ ವರ್ಷಕ್ಕೆ ನನಗೆ ಪೂರ್ತಿ ಹಣ ಸಿಗುತ್ತದೆ. ಆ ಹಣದ ಜೊತೆಗೆ ತುಂಬ ಇಂಟ್ರೆಸ್ಟ್ ಇರೋದ್ರ ಕಾರಣ ನಾನು ಅದನ್ನು ನನ್ನ ಪರ್ಸ್ನಲ್ ಯೂಸ್ಗೆ ಅಥವಾ ಹೈಯರ್ ಎಜುಕೇಷನ್ಸ್ಗೆ ಯೂಸ್ ಮಾಡ್ಬೋದು.
ಪೋಷಕರಾದ ಸುಶೀಲಾ, ಹೆಣ್ಣು ಮಕ್ಕಳಿಗೆ ಉತ್ತಮ ಶಿಕ್ಷಣ ಹಾಗೂ ಆರ್ಥಿಕ ಭದ್ರತೆ ಒದಗಿಸಲು ಈ ಯೋಜನೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಸ್ವಲ್ಪ ಅವಾಗ ಸ್ವಲ್ಪ ಹಾಕಿಟ್ಟಿದ್ರು ನಮ್ಮ ಮಕ್ಕಳ ಫ್ಯೂಚರ್ಗೆ, ಅವರು ಎಜುಕೇಷನ್ಗೆ ಯೂಸ್ ಆಗುತ್ತಂತ ನಾವು ಅದನ್ನು ಮಾಡಿಸಿದ್ರಿ. ಹೆಣ್ಮಕ್ಳು ಚೆನ್ನಾಗೆ ಮುಂದೆ ಬರಬೇಕು, ಇಂಡಿಪೆಂಡೆಂಟಾಗಿ ಬದುಕಬೇಕು. ಎಲ್ಲ ತಂದೆ ತಾಯಿನೂ ಅದೇ ಅನ್ಕೊತಾರೆ. ಅಂಥವರೆಲ್ಲನೂ ಸುಕನ್ಯಾ ಸಮೃದ್ಧಿನ ಮಾಡಿಸಿ ಎಲ್ರಿಗೂ ಅನುಕೂಲ ಆಗಲಿ ಅಂತ ನಾನು ಕೋರ್ಕೊತೀನಿ.
ಪೋಷಕ ಕೃಷ್ಣಮೂರ್ತಿ, ಬಡ ಕುಟುಂಬಗಳಿಗೆ ಈ ಯೋಜನೆ ಸಹಕಾರಿಯಾಗಿದ್ದು, ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಖಾತೆ ತೆರೆಯಲಾಗಿದೆ ಎಂದರು.
ಮನೆಗೆ ಸ್ವಲ್ಪ ಭಾರ ಅಂತ ಹೇಳ್ತಾರೆ. ನಾವು ಅದೇ ಇದರಲ್ಲೇ ಇದ್ವಿ. ಮೊನ್ನೆ ಪ್ರಧಾನಮಂತ್ರಿಗಳಾದ Narendra modi ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ಬಿಟ್ಟು ಒಂದು ಘೋಷವಾಕ್ಯದೊಂದಿಗೆ ಇದು ಮಾಡಿದ್ದಾರೆ. ಇದರಲ್ಲಿ ಅವರು ಸೆಂಟ್ರಲ್ ಗೌರ್ಮೆಂಟ್ನಿಂದ, ಕೇಂದ್ರ ಸರ್ಕಾರದ ವತಿಯಿಂದ ಪ್ರತಿ ಹೆಣ್ಮಗುಗೂ ಇದಾಗಬೇಕು ಅಂತ ಹೇಳ್ಬಿಟ್ಟು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದ್ರ ಪ್ರಮುಖ ಉದ್ದೇಶ ಏನಂದರೆ ಹೆಣ್ಮಕ್ಳು ಸಬಲರಾಗಬೇಕು.
ಸಹಾಯಕ ಅಂಚೆ ಕಚೇರಿ ಅಧೀಕ್ಷಕ ನಂಜುಂಡೇಗೌಡ, ಹೆಣ್ಣು ಮಕ್ಕಳು ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಳಲು ಈ ಯೋಜನೆ ನೆರವಾಗಿದ್ದು, ಪ್ರತಿಯೊಬ್ಬರೂ ಯೋಜನೆಯನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಅಭಿಪ್ರಾಯಪಟ್ಟರು.
ಸಹಯೋಗದೊಂದಿಗೆ ಇಬ್ಬರು ಹೆಣ್ಮಕ್ಳು ಮನೆಯಲ್ಲಿ ಯಾರಾದರೂ ಸಹ ಮಾಡಿಸಬಹುದು. ಅವರಿಗೆ ವಯಸ್ಸು 10 ವರ್ಷ ಇರಬೇಕು. 10 ವರ್ಷದ ಇರುವಂಥ ಹೆಣ್ಣು ಮಗುಗೆ ಯಾರು ಬೇಕಾದರೂ ಇದರಲ್ಲಿ ಖಾತೆಯನ್ನು ತೆರೆಯಬಹುದು. ಮಿನಿಮಮ್ 250 ರೂಪಾಯಿ ಖಾತೆ ಇದೆ. ಇವರು 15 ವರ್ಷ ಈ ಖಾತೆಯಲ್ಲಿ ಜಮಾ ಮಾಡಬೇಕು. 21 ಅವರ ವಯಸ್ಸಾದ ಮೇಲೆ ಅವರು ಅದರಿಂದ ಹಣವನ್ನು ತಗೋಬಹುದು. ಮಧ್ಯದಲ್ಲಿ ವಿದ್ಯಾಭ್ಯಾಸಕ್ಕೆ ಅಥವಾ ಮದುವೆ ಆದ ನಂತರ 18 ವರ್ಷ ಅವರ ವಯಸ್ಸು ಹೊಂದಿದರೆ ಆದ್ದರಿಂದ ಸಹ ಅವರು ಖಾತೆಯಲ್ಲಿ ಹಣವನ್ನು ಮಧ್ಯದಲ್ಲಿ ಅವರ ಉಪಯೋಗಕ್ಕಾಗಿ, ಮದುವೆಗೆ ಮತ್ತು ಉನ್ನತ ವ್ಯಾಸಂಗಕ್ಕಾಗಿ ಸಹ ಅವರು ಹಣವನ್ನು ಇದರಿಂದ ತಗೋಬೋದು.